ಮಂಟಪದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಕವಳಿ ಮಹಿಳಾ ವೇದಿಕೆ ಜಿಲ್ಲಾ ಘಟಕ ಬೆಳಗಾವಿ ಇಪ್ಪತ್ತೇಳನೇ ಮಾಸಿಕ ಅನುಭವ ಗೋಷ್ಠಿಯನ್ನು ಸೋಮವಾರ ದಿನಾಂಕ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿದ್ದರು. ನೇತೃತ್ವವನ್ನು ಶರಣೆ ಪ್ರೇಮಕ್ಕ ಅಂಗಡಿ, ಅಧ್ಯಕ್ಷರು ಪತ್ರಿ ಬಸವ ಅಭಿವೃದ್ಧಿ ಸಂಘ ಬೈಲಹೊಂಗಲ್, ಅಧ್ಯಕ್ಷತೆಯನ್ನ ಶರಣೆ ಸುವರ್ಣ ಬಿಜಗುಪ್ಪಿ, ಉಪನ್ಯಾಸವನ್ನ ಶರಣೆ ಶೋಭಾ ಹಂಪಿಹೊಳಿ ಅವರು ನಡೆಸಿಕೊಟ್ಟರು. ವಿಷಯದ ಕುರಿತು ನಿರಂಜನ್ ಶರಣ ಹರ್ಡೇಕರ್ ಮಂಜಪ್ಪನವರು, ಸನ್ಮಾನವನ್ನ ಶರಣ ಎಫ್ ಎಸ್ ಸಿದ್ದನಗೌಡರ್, ನ್ಯಾಯವಾದಿಗಳು ಮತ್ತು ನೈಋತ್ಯ ರೈಲ್ವೆಯ ಡಿಯು ಡಿಆರ್ಯುಸಿಸಿ, ವಚನ ಚಿಂತನೆಯನ್ನ ಶರಣೆ ದಾನೇಶ್ವರಿ ಸಾನಿಕೋಪ್ ಹಾಗೂ ಪ್ರಸಾದ ಸೇವೆಯನ್ನ ಶರಣೆ ದಂಪತಿಗಳಾದ ಪೂಜಾ ಅಶೋಕ್ ಬೆಂಗಳೂರು ಹಾಗೂ ದೇವಲತ್ತಿ ಬಂಧುಗಳು ಬೈಲಹೊಂಗಲ್. ಈ ಕಾರ್ಯಕ್ರಮದಲ್ಲಿ ಮುಕ್ತಾಯಕ್ಕ ಅಜಗನ್ನ ಬಳಗ, ಶರಣ ಸಾಹಿತ್ಯ ಬಳಗದವರು ಹಾಗೂ ಹಿರಿಯರು, ಗಣ್ಯರು, ಮಹಿಳೆಯರು ಮತ್ತು ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಗೆ ವಚನ ಗ್ರಂಥವನ್ನು ಅವರಿಗೆ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಸ್ವಾಗತಿಸಿಕೊಳ್ಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಓಂ ಶ್ರೀ ದಾಸೋಹವನ್ನು ಮಾಡಿರ್ತಕ್ಕಂಥ ಶರಣ ದಂಪತಿಗಳಾಗಿರ್ತಕ್ಕಂಥ ಪೂಜಾ ಅಶೋಕ್ ಬೆಂಗಳೂರು ಹಾಗೂ ದೇವಲತ್ತಿ ಬಂಧುಗಳು ಬೈಲಹೊಂಗಲ ಅವರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಅವರಿಗೂ ಸಹಿತ ಕೊರಳು ಪಟ್ಟಿಯನ್ನು ಹಾಕುವುದರ ಮೂಲಕ ಹಾಗೆ ಗ್ರಂಥ ವಚನ ಗ್ರಂಥವನ್ನು ನೀಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕು ಅಂತೇಳಿ ತಾಯಿಯವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇರುವಂಥ ನಮ್ಮ ಅಜ್ಗನ್ನ ಬಳಗ ಹಾಗೂ ಮುಕ್ತಾಯಕ ಬಳಗದ ಎಲ್ಲ ಸರ್ವ ಶರಣ ಶರಣೆಯರನ್ನ ಹಾಗೆ ಈ ಪತ್ರಿ ಬಸವನ ಕಲದ ಎಲ್ಲ ತಂದೆ ತಾಯಿಯರನ್ನೂ ಸಹಿತ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಗೈತಾ ಇದ್ದೇನೆ. ಇದಕ್ಕೆ.
ಅದನ್ನ ಅದ್ರೊಳಗ ಬಂದು ಪೂಜಾ ಮಾಡಿ ಇದನ್ ಮಾಡಿ ಅದನ್ನೆಲ್ಲ ಮಾಡಿದ್ದ ಅವ್ವಾರು ಈ ಓಣ್ಯಾರು ಕೂಡಿ ನಂದಿ ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿದ್ರು. ಆಮೇಲೆ ಅದನ್ನು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಹದಿಮೂರರಲ್ಲಿ ಅವರಿಗೆ ಬಸವಣ್ಣ ಅಂದ್ರೆ ಯಾರು, ಬಸವಣ್ಣ ಅಂದ್ರೆ ಏನು, ನಮ್ಮ ಲಿಂಗಾಯತ ಧರ್ಮ ಅಂದ್ರೆ ಏನು, ಇದನ್ನೆಲ್ಲ ಅರಿತು ಇಲ್ಲಿ ಏನೋ ಒಂದು ಪತ್ರಿ ಬಸವಣ್ಣ ಗುಡಿಯೊಳಗ ಅನುಭವ ಮಂಟಪ ಅಂತ ಬದಲಾವಣೆ ಮಾಡಿದವರು ಪ್ರೇಮಕ್ಕ ಅಂಗಡಿಯವರು. ನಮಗೂ.
ಇಡೀ ಕರ್ನಾಟಕಕ್ಕೆ ಬೈಲಹೊಂಗಲ ನಗರದಲ್ಲಿ ಇರ್ತಕ್ಕಂಥ ಪತ್ರಿ ಬಸವಣ್ಣನವರ ಪತ್ರಿ ಬಸವ ನಗರದ ಪತ್ರಿ ಬಸವೇಶ್ವರ ಗುಡಿಯನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಶರಣೆ ತಾಯಿ ಪ್ರೇಮಕ್ಕ ಅಂಗಡಿಯವರ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನ ಆಡಿರ್ತಕ್ಕಂಥ ತಾಯಿಯವರಿಗೆ ಅನಂತ ಶರಣು ಶರಣಾರ್ಥಿಗಳು. ಇನ್ನು ಮುಂದೆ ವಚನ ಚಿಂತನೆ ಶರಣೆ ದಾನೇಶ್ವರಿ ಸಾನಿಕೋ ಮುರುಗೋಡ್ ಮಹಾಮನೆಯ ಸದಸ್ಯರು ಇವರಿಂದ.
ಇಷ್ಟಲಿಂಗವು ಇಷ್ಟದೇವ ಎಂಬ ಅರಿವಿನ ಕುರುಹು ಹೊರತಾಗಿ ಮೂರ್ತಿಯಲ್ಲ. ಆದ್ದರಿಂದ ಅರಿವಿನ ಕುರುಹು ಅಂದಮೇಲೆ ಲಿಂಗವಂತ ಧರ್ಮದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಇಲ್ಲ ಇಲ್ಲ, ಪೂಜೆ ನಿಷಿದ್ಧ. ಅಂದ್ರ ಮೂರ್ತಿಯೇ ಇಲ್ಲವೆಂದ ಮೇಲೆ ನಮ್ಗ ಮೂರ್ತಿ ಅಂದ ಮೇಲೆ ಮಂದಿರನ ಇಲ್ಲ ಇಲ್ಲ ನಮ್ಗ. ಯಾಕಂದ್ರ ದೇಹವೇ ದೇಗುಲವ ಆದ್ರಿಂದ ದೇವರು ನಮ್ಮೊಳಗೆ ಇದ್ದಾನೆ, ನಾವೆಲ್ಲ ಜೀವಂತ ಮಂದಿರಗಳೇ ಆಗಿದ್ದೇವೆ ಅಂತ ನಮ್ಮ ಶರಣರ ಹೇಳ್ತಾರ. ಅದಂತ ನಾವ್ ಹೆಂಗ್ ನಡ್ಕೋಬೇಕಂದ್ರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅಂತ ನಮ್ಮ ಬದುಕನ್ನೇ ಹಸನಗೊಳಿಸೋದಕ್ಕಾಗಿ ಧರೆಗೆ ಇಳಿದ ಭಗವಂತ ಬಸವಣ್ಣ ಅಂತ ಮಹಾಪುರುಷ ಅಂತ ನಾವು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅಂದ್ರೆ.
ಇರ್ತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಸಂಘಟನೆ ಮುರುಗೋಡದಲ್ಲಿ ಯಾವುದು ಅಂತ ಕೇಳಿದ್ರೆ ಅದು ಬಸವ ಮಹಾಮಣೆ ಅನ್ನುವಂಥ ಹೆಣ್ಣು ಮಕ್ಕಳ ಒಂದು ಸಂಘಟನೆ. ಆ ಸಂಘಟನೆ ಅದ್ಭುತವಾಗಿರ್ತಕ್ಕಂಥ ಸುಮಾರು ಐವತ್ತು ಜನರ ಒಂದು ಗುಂಪು ಬಹಳ ಅಚ್ಚುಕಟ್ಟಾಗಿ ನಮ್ಮ ಮೈಲಾರ ಬಸವಲಿಂಗ ಶರಣರ, ಆಮೇಲೆ ಸಿದ್ದರಾಮೇಶ್ವರ ಬಸವ ಸ್ತೋತ್ರದ ತ್ರಿವಿಧಿಗಳನ್ನ ಬಹಳ ಚೆನ್ನಾಗಿ ಹಾಡುವುದರ ಮುಖಾಂತರ ಎಲ್ಲಿ ಗುರುಪ್ರವೇಶ ಕಾರ್ಯಕ್ರಮಗಳಲ್ಲಿ ಕೂಡ ತಮ್ಮ ಛಾಪನ್ನ ಮೂಡಿಸಿ ಬಸವ ತತ್ವವನ್ನು ಪ್ರಸಾರ ಮಾಡಲು ಅಣಿಯಾಗಿರ್ತಕ್ಕಂಥ ಸದಸ್ಯರಲ್ಲಿ ನಮ್ಮ ಸಾಣಿಕೊಪ್ಪ ಅವರು ಕೂಡ ಒಬ್ಬರು.
ನಿಮ್ಮ ಶರಣರಿಗೆ ತನುವ ಬೇಡಿದೊಡಿವೆ, ಮನವ ಬೇಡಿದೊಡಿವೆ, ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದ
ಶನಿವಾರ ಕೊಟ್ರೆ ಅಂದ್ರೆ ಆ ಸೇವೆಯನ್ನ ಮಾಡ್ತೇನೆ ಅಂತ. ಇನ್ನು ಐದು ವಾರ ಅದು ಅನ್ನದ ವೃತ್ತಿ, ನನ್ನ ಬದುಕಿನ ವೃತ್ತಿ, ಅದನ್ನ ನಾನು ನಿಭಾಯಿಸಲೇಬೇಕು ಅಂತೇಳಿ ಬಹಳ ಪ್ರೀತಿ. ಸುಮಾರು ಹಳ್ಳಿ ಜನ ಎಷ್ಟು ಜನ ಗ್ರಾಹಕರಲ್ಲಿ ಬರ್ತಿದ್ದಾರೆ ಅಂದ್ರೆ ಹೆಂಗ್ ವ್ಯವಸ್ಥೆ ಅಂತ ಕೇಳಿದ್ನೆ. ಆ ಕಡೆ ಎಲ್ಲ ನಮ್ಮ ಲಮಾಣಿ ತಾಂಡೆ, ರುದ್ರಾಪುರ ಆ ಕಡೆ ಎಲ್ಲ ಜನ ಸುಮಾರು ಬ್ಯಾಂಕಿನ ಸಾಲವನ್ನು ತಗೊಂಡಿದ್ದಾರೆ, ಕೋಟ್ಯಾಂತರ ಲಾಭವನ್ನು ಗಳಿಸಿದಂತ ನನಗೆ ಅವ್ರು ಹೋದ ಕೂಡಲೇ ಮೊದಲು ಅದನ್ನ ತೋರಿಸಿದ್ರು. ನೋಡ್ರಿ, ಹೆಣ್ಮಕ್ಳು ಅಂತ ಮೂಗ್ ಮುರಿತಿದ್ರು, ಹೆಣ್ಮಕ್ಳು ಹೆಂಗ್ ಬ್ಯಾಂಕ್ ನಡ್ಸಾಕತ್ತೇವಿ ಅಂತೇಳಿ ಅದನ್ನೆಲ್ಲ ನನಗೆ ಅಡಿಟ್ ರಿಪೋರ್ಟ್ ಕೊಟ್ಟಾಗ ನನಗೆ ಆಶ್ಚರ್ಯ ಅನಿಸಿತ್ತು. ಅದಕ್ಕೆಲ್ಲರನ್ನು ಸಂಭಾಳಿಸುವಂತ ಲೋಣವನ್ನ ಯಾರಿಗೆ ಕೊಡಬೇಕು ಕೊಡಬಾರದು ಅನ್ನುವಂತ ಒಬ್ಬ ಅಡಿಗೆ ಮನೆಯಲ್ಲಿ ಅಡಿಗೆ ಕಾಯಕವನ್ನ ಮಾಡಿಕೊಂಡು ತನ್ನ ಕಲಿತಿರ್ತಕ್ಕಂಥ ವಿದ್ಯೆಯನ್ನ ಆ ಬ್ಯಾಂಕಿಗೆ ಸೇವೆ ಕೊಡುವುದರ ಮುಖಾಂತರ ಸಮಾಜದ ಮಕ್ಕಳೇ ನನ್ನ ಮಕ್ಕಳು ಅಂತ ಬದುಕಿದಾಳೆ. ಇದು ಬಹಳ ದೊಡ್ಡದು, ಇದು ಬಹಳ ದೊಡ್ಡದು. ಸಮಾಜ.
ಪುಣ್ಯ ಗರ್ಭದಲ್ಲಿ ಜನಿಸಿದರು. ಇವರ ತಂದೆ ಸಕಾರಾಮ. ಇವರಿಗೆ ಒಬ್ಬ ಮಧುಲಿಂಗಪ್ಪ ಎನ್ನುವ ಒಬ್ಬ ಸಹೋದರರಿರ್ತಾರೆ. ಇವರು ಬನವಾಸಿಯ ಶ್ರೀ ಸಂಗನ ಬಸಯ್ಯ ಇವರ ಸಾಲಿಮಠ ಇವರ ಹತ್ರ ತಮ್ಮ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡಿತಾರೆ. ಪ್ರಾಥಮಿಕ ಶಿಕ್ಷಣ ಪಡೆದು ಸಿರ್ಸಿಯಲ್ಲಿ ಸಿರ್ಸಿಯಲ್ಲಿ ಮುಲ್ಕಿ ಪರೀಕ್ಷೆ ಬರೆದು ಏಳನೇ ಇಯತ್ತೆಯನ್ನ ಪಾಸ್ ಮಾಡ್ತಾರೆ. ಅವಾಗಿನ ಏಳನೇ ಇಯತ್ತೆ ಪಾಸ್ ಮಾಡಿದ್ರೆ ಅವರಿಗೆ ಶಿಕ್ಷಕ ವೃತ್ತಿ ಸಿಗ್ತಿತ್ತು. ಹೀಗಾಗಿ ಇವರಿಗೆ ಚಿಕ್ಕಂದಿನಿಂದಲೂ ಒಂದೇನಪ್ಪಾ ಅಂತಂದ್ರ ಲೇಖನಗಳನ್ನ ಬರೆಯುವುದು, ಪತ್ರಿಕೆಗಳನ್ನ ಓದುವುದು ಒಂದು ಹವ್ಯಾಸವಾಗಿತ್ತು ಇವರಿಗೆ. ಇವರಿಗೆ ಆ ಹವ್ಯಾಸವನ್ನ ಕಂಡು ಅಲ್ಲಿನ ಸಂಗನ ಬಸಯ್ಯನವರು ಇವರಿಗೆ ತಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಬಸವಣ್ಣನವರ ಹಾಗೂ ಶರಣರ ಒಂದು ವಚನಗಳ ಕಾಡೋಲೆಯ ಕಟ್ಟನ್ನ ಅವರಿಗೆ ಓದ್ಲಿಕ್ಕೆ ಕೊಡ್ತಾರೆ. ಇವರು ಮರಾಠಿ ಜ್ಞಾನವಿದ್ದುದರಿಂದ ಕಾಳ ಮತ್ತು ಕೇಸರಿ ಅಂತಕ್ಕಂಥ ಒಂದು ಮರಾಠಿ ಪತ್ರಿಕೆಗಳನ್ನ ಓದ್ತಿರ್ತಾರೆ. ಆಮೇಲೆ ಇವರಿಗೆ ಆರ್ಯ ಸಮಾಜದ ಬಗ್ಗೆ ಸ್ವಲ್ಪ ಒಲವಿರ್ತದೆ. ಇದನ್ನು.
ಬಸವಣ್ಣ ಮಹಾಮಹಿಮಾ ಸಂಗನ ಎನಗೆಯೂ ಗುರು ನಿಮಗೆಯೂ ಗುರು, ಎನಗೆಯೂ ಗುರು ನಿಮ.
ಬೈಲಹೊಂಗಲದ ನ್ಯಾಯವಾದಿಗಳ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಪ್ರಸ್ತುತ ಕೃಷಿಕರಾಗಿ, ನ್ಯಾಯವಾದಿಗಳಾಗಿ, ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿ ರಾಜ್ಯ ಬಿಜೆಪಿ ಮಾಧ್ಯಮ ಸಮಿತಿಯ ಸದಸ್ಯರಾಗಿದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಬಿಜೆಪಿ ಪಕ್ಷದಲ್ಲಿ ಸಲ್ಲಿಸಿದ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ, ಗೋವಾ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಒಳಗೊಂಡ ಐದು ರಾಜ್ಯಗಳ ನೈಋತ್ಯ ರೈಲ್ವೆ ವಿಭಾಗದ ಡಿಆರ್ಯುಸಿಸಿ ಕೇಂದ್ರ ಸರ್ಕಾರದ ನಾಮನಿರ್ದೇಶನ ಸದಸ್ಯರಾಗಿ ಅವರು ನೇಮಕಗೊಂಡದ್ದು ನಮ್ಮ.
ಯಾವ ರೀತಿಯಾಗಿ ಅವ್ರಿಗೆ ಸ್ವತಂತ್ರತೆಯನ್ನ ಕೊಟ್ಟಿದ್ರು, ಇವತ್ತು ಅವರನ್ನು ಇಪ್ಪತ್ತೊಂದನೇ ಶತಮಾನದಲ್ಲಿ ತಯಾರು ಮಾಡತಕ್ಕಂಥವ್ರು ಯಾರಾದ್ರೂ ಇದ್ರೆ ಆ ಚನ್ನಮ್ಮನ ಒಪ್ಪುಗೊಳ್ಳಿ ಅಂತಕ್ಕಂಥ ನಮ್ಮ ಅಕ್ಕ ಪ್ರೇಮಕ್ಕ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರೆಲ್ಲ ಇವತ್ತಿನ ಎಲ್ಲ ವ್ಯವಸ್ಥೆಗಳನ್ನ ನೋಡಿದ್ರೆ ಬಹಳ ಆ, ಭಾವುಕನಾಗಬಹುದು ಅನ್ನುವಂಥ ಒಂದು ವ್ಯವಸ್ಥೆ ಇವತ್ತು ನನಗಿದೆ. ನಾನು ವಿದ್ಯಾರ್ಥಿ ದಿಸೆಯಿಂದ ಕೂಡ ಆ ಪ್ರೇಮಕ್ಕನ್ನ ನೋಡ್ಕೊಂಡ ಬಂದಿರತಕ್ಕಂಥವನು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಬ್ಬ ನಾಯಕನಾಗಿ ಬೆಳಿಬೇಕು ಅಂತಂದ್ರೆ, ಒಬ್ಬ ಸಮಾಜದಲ್ಲಿ ಗೌರವಯುತವಾಗಿ ಬದುಕಬೇಕು ಅಂತಂದ್ರೆ, ಒಬ್ಬನ್ನ ತುಳಿದು ಬದುಕುವುದು ಬದುಕಲ್ಲ, ನೂರು ಜನರಿಂದ ಚಪ್ಪಾಳೆ ಹಾಕಿಸಿಕೊಂಡು ಬದುಕುವುದು ನಾಯಕತ್ವದ ಗುಣವಲ್ಲ. ನೂರು ಜನರನ್ನ ನಾಯಕರನ್ನಾಗಿ ಸಮಾಜಕ್ಕೆ ಕೊಡುವಂತಹ ಗುಣ ಯಾರಲ್ಲಿ?